ಬಸವನ ಬಾಗೇವಾಡಿ ಪಟ್ಟಣದಲ್ಲಿ ಲಕ್ಷ್ಮೀದೇವಿ ಜಾತ್ರಾ ಮಹೋತ್ಸವ ಅಂಗವಾಗಿ ಪ್ರವಚನ ಕಾರ್ಯಕ್ರಮದ ಉದ್ಘಾಟನಾ ಸಮಾರಂಭ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಜಾತ್ರಾ ಮಹೋತ್ಸವ ಯಶಸ್ವಿಯಾಗಿ ಜರುಗಲಿ ಎಂದು ದಿವ್ಯ ಸಾನ್ನಿಧ್ಯ ವಹಿಸಿದಂತ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳು ಹಾರೈಸಿದರು. ಪ್ರವಚನಕ್ಕೆ ತಾವೆಲ್ಲರೂ ಪ್ರತಿದಿನ ಆಗಮಿಸಿ ಪೂಜ್ಯರ ಮಾತುಗಳನ್ನು ಆಲಿಸಿ ಸನ್ಮಾರ್ಗದಲ್ಲಿ ನಡೆಯಬೇಕೆಂದು ಹೇಳಿದರು. ಜ್ಯೋತಿ ಬಸವರಾಜ್ ಗಣಾಚಾರಿ ಅವರು ಅಧ್ಯಕ್ಷತೆ ವಹಿಸಿದ್ದರು. ಶಂಕರಮ್ಮ ಬಸಪ್ಪ ನಾಯ್ಕೋಡಿ, ಗಂಗಾಬಾಯಿ ಸಾಸ್ನೂರ್, ಮಹಾದೇವಿ ಶೆಟ್ಟರ್, ಬೋರಮ್ಮ ಪಡ್ಶೆಟ್ಟಿ, ಅನ್ನಪೂರ್ಣ ಚಿಂಚೋಳಿ, ಪ್ರೇಮಾಬಾಯಿ ನೀಲಮ್ಮ ಚಿಂಚೋಳಿ, ದಾನಮ್ಮ ಮಿಣಜಿ ಮುಂತಾದವರು ಅತಿಥಿಗಳಾಗಿ ಆಗಮಿಸಿದರು. ಶರಣ ಶ್ರೀ ಗುಂಡಣ್ಣ ಶಾಸ್ತ್ರಿಗಳು ಹುಣಸಾಳ್ ಪಿಬಿ ಪ್ರವಚನಕಾರರು ಪ್ರವಚನ ಪ್ರಾರಂಭಿಸಿದರು. ಕುಮಾರ್ ಕುದರಗೊಂಡ ಗವಾಯಿಗಳು ಮತ್ತು ಶ್ರೀ ಬಸನಗೌಡ ಬಿರಾದಾರ್ ತಾಳಿಕೋಟಿ ತಬಲಾ ವಾದಕರಾಗಿ ಸಾಥ್ ನೀಡಿದರು. ಮಲ್ಲನಗೌಡ ಪಾಟೀಲ್ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಸೋಮು ಓಜಿ ಜಾತ್ರಾ ಕಮಿಟಿ ಅಧ್ಯಕ್ಷರು, ಶ್ರೀಶೈಲ್ ಕುಂಬಾರ್ ಉಪಾಧ್ಯಕ್ಷರು, ಪರಶುರಾಮ್ ಅಡುಗಿಮನಿ, ಗಣಪತಿ ಬಡಿಗೇರ್, ರಾಜೀವ್ ಪಟ್ಟಣ ಶೆಟ್ಟಿ, ಲಕ್ಷ್ಮೀನಗರದ ಹಿರಿಯರು, ಯುವಕರು, ಗಣ್ಯಮಾನ್ಯರು ಉಪಸ್ಥಿತರಿದ್ದರು.
ಕೂಡ ಪ್ರಾರಂಭವಾಗಿದೆ. ಇದೆಲ್ಲದಕ್ಕೂ ಕೂಡ ಅಪ್ಪ ಬಸವಣ್ಣನ ಪ್ರೇರಣೆ ಅಂತ ಹೇಳ್ತಾ ಒಂದು ಬಾರಿ ಜೋರಾದ ಚಪ್ಪಾಳೆಯನ್ನ ತಟ್ಟೋಣ. ಈ ಉದ್ಘಾಟನಾ ಕಾರ್ಯಕ್ರಮ ಜರುಗ್ತಾ ಇದೆ ಸಸಿಗೆ ನೀರಿಡುವ ಮೂಲಕ. ತಾಯಿ ಕ್ವಾಟಿ ಲಕ್ಷ್ಮಿ ಜಾತ್ರಾ ಮಹೋತ್ಸವದ ಹನ್ನೊಂದು ದಿನಗಳ ಕಾಲದ ಪ್ರವಚನ ಉದ್ಘಾಟನಾ ಸಮಾರಂಭ. ಆ ಉದ್ಘಾಟನಾ ಸಮಾರಂಭಕ್ಕೆ ನಾವು ನೀವೆಲ್ಲ ಸಾಕ್ಷೀಕರಿಸ್ತಾ ಇದ್ದೀವಿ. ವರ್ಷದಲ್ಲಿ ಒಂದು ಬಾರಿ ಮಾತ್ರ ನಾವು ಪ್ರವಚನವನ್ನ ಕೇಳ್ತಾ ಇದ್ವಿ, ಅದು ಬಸವೇಶ್ವರ ಜಾತ್ರೆಯಲ್ಲಿ. ಇದೀಗ ಕ್ವಾಟಿ ಲಕ್ಷ್ಮೀ ತಾಯಿಯ ಓಣಿಯಲ್ಲಿ ಪ್ರಾರಂಭವಾದಂತಹ ಈ ಸೇವೆ ಎಲ್ಲ ಕಡೆ ಪ್ರಾರಂಭವಾಗಿದೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ತಾವು ಇನ್ನು ಇದೊಂದು ಇಪ್ಪತ್ತೈದು ಲಕ್ಷ ರೂಪಾಯಿ ನಂಬಲ್ಲಿ ಅದಾವ್ರಿ, ಒಂದು ಹದಿನೈದು ಲಕ್ಷ ರೂಪಾಯಿ ಹೊರಗಡೆ ಕೊಟ್ಟೇವ್ರಿ ಪೂಜ್ಯರು. ಟೋಟಲ್ ಒಂದು ಮೂವತ್ತೈದು ಲಕ್ಷ ರೂಪಾಯಿ ನಮ್ ಗುಡಿ ರೊಕ್ಕ ಅದಾವ. ಗುಡಿ ರೊಕ್ಕಕ್ಕ ಕಮಿಟಿ ಅವ್ರು ಹನ್ನೊಂದು ಮಂದಿ ಸದಸ್ಯರಿದ್ದವು. ಎಲ್ಲಿ ಒಂದು ರೂಪಾಯಿ ಹೊರಗಡೆ ಹೋಗ್ಲಾರಂಗ ನೋಡೇವು. ನಾಳೆ ಜಾತ್ರೆಗಿಂದ ತಾವು ಮನೆಯವರೆಲ್ಲರೂ ಕೂಡಿ ಗುಡಿ ಕಮಿಟಿಯವರು ನಂದು ಒಪ್ಪಂದೇ ಎಲ್ಲ ರೊಕ್ಕ, ನೀವು ಒಂದು ರೂಪಾಯಿ ಕೊಟ್ಟವರು, ಹತ್ತು ರೂಪಾಯಿ ಕೊಟ್ಟವರು, ನೂರು ರೂಪಾಯಿ ಕೊಟ್ಟವರು ಎಲ್ಲರೂ ಕೂಡಿಸಿದಾಗ ಮಾತ್ರ ಈ ಜಾತ್ರೆ ಅಕ್ಕ. ತಾವು ದಯವಿಟ್ಟು ಯಾರು ಮುಂದಿನ ಸಾರಿ ಒಂದು ಕಲ್ಯಾಣ ಮಂಟಪ ಕೊಟ್ಟು ನಮ್ಮಲ್ಲೇನೆ ಸಿದ್ಲಿಂಗ ಮುತ್ತ ಮುತ್ಯಾರ ಆಶೀರ್ವಾದದಿಂದ ಮುತ್ಯಾರ ಒಂದು ಲಕ್ಷ ರೂಪಾಯಿ ಕೊಡೋರು ಅದಾರಿ, ಐವತ್ತು ಸಾವಿರ ಕೊಡೋರು ಅದಾರ ದಾನಿಗಳು. ಈಗ ಈಗಾಗಲೇ ಹೆಸರು ಬರ್ಸ್ಯಾರ. ಕಲ್ಯಾಣ ಮಂಟಪ ನೀವು ಎಬ್ಬಸ್ರಿ, ನಾವು ಒಂದ್ ಒಂದೊಂದು ಲಕ್ಷ ರೂಪಾಯಿನೂ ಕೊಡ್ತೇವು ಹೇಳಿದ್ರು. ನಾವೊಂದೆವು ನಿಮ್ಮ.
ಬಸವಂ ಜಂಗಮಲೋಲಂ ಬಸವರಕ್ಷಣ ಸಂಗನ ಬಸವ ಶರಣಾರ್ಥಿ. ಪ್ರಥಮದಲ್ಲಿ ಬಸವಾದಿ ಪ್ರಮಥರನ್ನು ಹಾಗೂ ನಾಡಿನ ದಾರ್ಶನಿಕ ಸ್ಮರಣೆ ಮಾಡ್ತಾ, ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಬಸವನ ಬಾಗೇವಾಡಿಯ ಆರಾಧ್ಯ.
ಹೊರಗಿನ ಕಣ್ಣುಗಳಿಲ್ಲದೆ ಒಳಗಿನ ಅಂತರಂಗದ ಕಣ್ಣಿನಿಂದ ಬರೆದಿರ್ತಕ್ಕಂಥ ಪುಣ್ಯಾತ್ಮರು. ಬರೆದವರು ಬ್ರಹ್ಮಚಾರಿಗಳು, ಬರೆಯಿಸಿಕೊಂಡವಳು ವೀರ ವಿರಾಗಿಣಿ. ಅಕ್ಕಮಾದೇವಿಯ ಪುರಾಣವನ್ನ ವೀರೇಶ್ವರ ಗದುಗಿನ ವೀರೇಶ್ವರ ಪುಣ್ಯಾಶ್ರಮದ ಕವಿಗಳಾಗಿರತಕ್ಕಂಥ ಪಂಡಿತ್ ಲಿಂಗೈಕ್ಯ ಪುಟ್ಟರಾಜ ಗವಾಯಿಗಳ ಅಜ್ಜಾವರಿಂದ ರಚನೆಯಾಗಿರ್ತಕ್ಕಂಥದ್ದು. ಯಾರು ಬರೆದಿಲ್ಲ ಅಕ್ಕನ ಪುರಾಣವನ್ನ. ಅವರೂ ಬ್ರಹ್ಮಚಾರಿಗಳು. ಅವರ ಉಸಿರಿರುವರೆಗೂ ಸಮಾಜ ಸಮಾಜ ಸಮಾಜವನ್ನು ಸಮಾಜಕ್ಕೆ ತಮ್ಮ ಆತ್ಮವನ್ನು ಅರ್ಪಣೆ ಮಾಡಿ ಉರಿಯುಂಡ ಕರ್ಪೂರದಂತೆ ಅಂಧ ಅನಾಥರ ಮಕ್ಕಳಿಗೆ ತಂದೆಯಾಗಿ ಈ ಸಮಾಜಕ್ಕ ಜೋಳಿಗೆ ಹಿಡಿದರು. ಯಾವುದಕ್ಕೆ ಹಿಡಿದ್ರು ಅಂತಂದ್ರೆ ಹೆಂಡರಿಗಾಗಿ ಹಿಡಿಲಿಲ್ಲ, ಮಕ್ಕಳಿಗಾಗಿ ಹಿಡಿಲಿಲ್ಲ, ತಮ್ಮ ತಂದೆ ತಾಯಿಗಳಿಗಾಗಿ ಹಿಡಿಲಿಲ್ಲ. ಯಾವುದಕ್ಕೆ ಹಿಡಿದ್ರು ಅಂತ ಕೇಳಿದ್ರೆ, ನಿಮಗ ಬ್ಯಾಸರಾದಂತ ಮಕ್ಕಳು ಕುಡ್ಡು ಹುಟ್ಟಿದ್ದು, ಮೂಕಿದ್ದದ್ದು, ಕಿವಿ ಕೇಳಾರ್ದು ಅಂಧ ಅನಾಥ ಮಕ್ಕಳನ್ನ ನನ್ನ ಮಕ್ಕಳು ಅಂತ ಉಡಿಯೊಳಗೆ ಹಾಕೊಂಡು ಅವರ ರಕ್ಷಣೆಗಾಗಿ ಏನು ಜೋಳಿಗೆ ಹಾಕಿದ್ರಲ್ಲ, ಅಂತ ಪುಣ್ಯಾತ್ಮ ಬರೆದಿರ್ತಕ್ಕಂಥ ಪುರಾಣ ಇದು ಅಕ್ಕಮಾದೇವಿಯ ಪುರಾಣ.
ಅಂದ್ರೆ ಏನು ಹೇಳ್ಬೇಕಂತಂದ್ರೆ ಎಲ್ಲ ಊರ್ನಲ್ಲಿ ನೋಡ್ಲಿಕತ್ತೀನಿ, ಬಟ್ ನಮ್ಮದು ಬಸವೇಶ್ವರ ಅದು ಬಸವನ ಬಾಗೇವಾಡಿಯಲ್ಲಿ ವಿಶೇಷವಾಗಿ ನಡೀತದೆ. ಪ್ರತಿಯೊಂದು ಜಾತ್ರಾ ಮಹೋತ್ಸವ ಪ್ರತಿಯೊಂದು ಓಣಿಗಳಲ್ಲಿ ನೋಡ್ತೀನಿ. ಗಣೇಶ ಚತುರ್ಥಿ ಅಂತ ತಿಳ್ಕೊರಿ, ಕೋಟಿ ಲಕ್ಷ್ಮಿ ಅಂತ ತಿಳ್ಕೊರಿ, ಮರಗಮ್ಮ ಗುಡಿ ಅಂತ ತಿಳ್ಕೊರಿ, ಅಂಬಾಭವಾನಿ ಜಾತ್ರಾ ಮಹೋತ್ಸವ ಅಂತಂದ್ರೆ ಎಲ್ಲ ಮಾಡ್ಲಿಕತ್ತೀವಿ. ಅಂದರೆ ಅಗದಿ ಉತ್ಸಾಹದಿಂದ ಯುವಕರಾಗಲಿ ಮತ್ತು ನಮ್ಮ ಓಣಿಯೆಲ್ಲ ಸಹೋದರರಾಗಲಿ ಎಲ್ಲರೂ ಸಹೋದರಿಯರು ಸಹೋದರರು ಮಾಡ್ತಾರೆ. ಒಂದು ನಂದು ಏನು ವಿನಂತಿ ಅಂದ್ರೆ ಕಳಕಳಿ ಏನದ ಅಂತಂದ್ರೆ, ಇಷ್ಟೆಲ್ಲ ಮಾಡ್ತೀವಿ, ಮಕ್ಕಳು ಭಾಳ ಹಾದಿ ತಪ್ಪಲಿಕತ್ತಾರ. ಹೆಂಗೆ ಹಾದಿ ತಪ್ಪಲಿಕತ್ತಾವ ಅಂತ ನಮ್ಮ ಮುಂದೆ ಒಂಥರ ಮಾತಾಡ್ತಾವೆ, ಹೊರಗೆ ಒಂಥರ ಮಾತಾಡ್ತಾವೆ. ಮಕ್ಳ ಮೇಲೆ ತಂದೆ ತಾಯಿ ನಿಗಾ ವಹಿಸ್ಬೇಕ್ರಿ. ಅದು ಮನೆ ಅಂದ್ರೆ ಸ್ಕೂಲ್ನಾಗ ಹೋಗಿಂದ ಮಕ್ಳು ಏನು ಮಾಡ್ತಾವೆ, ಏನು ನಾವೇನು ನಮ್ಮ ತಂದೆ ತಾಯಿ ಕಲ್ತಿದ್ದಿಲ್ಲ. ಆದ್ರೆ ಸಾಯಂಕಾಲ ನಮ್ಮ ತಾಯಿ ಬಂದಂತ ನಮ್ಮ ತಾಯಿ ಅನ್ಎಜುಕೇಟೆಡ್ ನಮ್ಮ ತಾಯಿ ಯಾಕೆ ಅಭ್ಯಾಸ ಮಾಡ್ಲಿಕ್ಕತ್ತೀರಿ, ಏನು ಮಾಡೀರಿ, ಏನು ಬಿಟ್ಟೆ ಅಂತ ಬಂದು ಬರೀ ಕೇಳೋಣ ಮಕ್ಕಳಿಗೆ ಐತ್ಲ ಭಯ ಇರ್ತಿತ್ತು. ಈಗಿಂದ ಏನು ಮಾಡ್ಲಿಕತ್ತಾರ, ಪ್ರತಿಯೊಂದು ಮಕ್ಳಿಗೆ ಏನು ಮಾಡ್ಲಿತ್ತ ಮೊಬೈಲ್, ಒಂದು ಊಟ ಕೊಟ್ಟರು ಒಂದು ಮೊಬೈಲ್, ಅಭ್ಯಾಸ ಮಾಡ್ಲಿಕ್ಕತ್ರ ಒಂದು ಮೊಬೈಲ್, ಮಾತು ಕೇಳಿಕಂದ್ರೆ ಒಂದು ಮೊಬೈಲ್ ಕೊಡುವಂಥದ್ದು ಪ್ರತಿಯೊಂದು ನಮ್ಮ ನಾವು ತ ಆದಂಥ ತಂದೆ ತಾಯಿ ಇಲ್ಲ, ನಾವು ಅದನ್ನು ಮಕ್ಳಿಗೆ ರೂಢಿಸಿ ಬಿಟ್ಟಿವಿ ರೀ. ಅದನ್ನು ತೆಗೀದ ತೆಗೆದು ಹಾಕಬೇಕು. ನಮ್ಮದು ಹಿಂದೂ ಪ ಸಂಪ್ರದಾಯ ಪದ್ಧತಿಗಳು ಸಂಸ್ಕೃತಿ ಯಾವ ರೀತಿ ಅದಾವ ಅಂತ ಅನ್ನೋದು ಮಕ್ಕಳಿಗೆ ಅನ್ನೋದನ್ನ ಅರಿವು ಮಾಡಿಕೊಡ್ಬೇಕು. ಆಮೇಲೆ ಏನಂತಂದ್ರೆ ರೀ.